jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ನವರಾತ್ರಿಯ ನಾಲ್ಕನೇ ದಿನದ ವಿಶೇಷತೆ ಬಗ್ಗೆ ಮಾತನಾಡ್ತಾ ಇದ್ದೀವಿ.
ಇವತ್ತಿನ ದಿನದ ವಿಶೇಷತೆ ಮತ್ತು ದೇವಿಯ ಅವತಾರದ ಬಗ್ಗೆ ಕೇಳಿದ್ರೆ ಮೈ ಝುಮ್ಮನ್ನತ್ತೆ. Kushmanda ದೇವಿಯ ಅವತಾರ, ಭೂಮಂಡಲ, ಭೂಲೋಕ, ಭೂಮಿ ಇದನ್ನ ಸೃಷ್ಟಿ ಮಾಡಿದಂತಹ ದೇವಿ durga ಮಾತೆ. ಅದು ಯಾವ ಅವತಾರದಲ್ಲಿ?
Kushmanda.
Kushmanda ದೇವಿಯ ಅವತಾರದಲ್ಲಿ. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ 18 ಸಲ ಅವರು ಅರ್ಘ್ಯ ಕೊಟ್ರೆ, ಬರೆದು ಕೊಡ್ತೀನಿ ಬೇಕಾದ್ರೆ, ವರ್ಷ ತುಂಬಷ್ಟರಲ್ಲಿ ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ, ಮದುವೆ ಸೆಟ್ ಆಗುತ್ತೆ, ಅವರು ಕೇಳಿದ್ದು ಅವರ ಕೈಗೆ ಸಿಗುತ್ತೆ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ನವರಾತ್ರಿಯ ನಾಲ್ಕನೇ ದಿನದ ವಿಶೇಷವಾದ podcast ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಈಗ ನವರಾತ್ರಿ ನಡೀತಾ ಇದೆ. ನವರಾತ್ರಿ ಅಂದ್ರೆ ಒಂಥರ ಪಾಸಿಟಿವ್ ವೈಬ್ಸ್, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಬ್ಬದ ವಾತಾವರಣ ಇರುತ್ತೆ. ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನಿಮ್ಗೆ ನಾಲ್ಕನೇ ದಿನದ ನವರಾತ್ರಿಯ ವಿಶೇಷತೆಗಳನ್ನ ತಿಳಿಸ್ಕೊಡ್ತೀವಿ. ಈ ಹಿಂದೆ ಕೂಡ ಈ 3 ದಿನ, ಕಳೆದ 3 ದಿನಗಳಿಂದ ನಾವು 3 ದಿನದ ನವರಾತ್ರಿಯ ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನದ ವಿಶೇಷತೆಯನ್ನ ತಿಳಿಸ್ಕೊಟ್ವಿ. ಹಾಗೆ ತುಂಬಾ ಜನ ತುಂಬಾ ಒಳ್ಳೆ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದೀರಾ, ತುಂಬಾ ಜನ ಶೇರ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಹಾಗೆ ನಿಮ್ಗೆ ಅನಿಸಿಕೆಗಳನ್ನ ತಿಳಿಸಿದ್ದೀರಾ. ಹಾಗೆ ಇವತ್ತು ನಾವು ನಾಲ್ಕನೇ ದಿನದ ವಿಶೇಷವಾದ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಈ ಒಂದು ದಿನ ಯಾವ ದೇವಿಯನ್ನ ಆರಾಧಿಸಬೇಕು, ಯಾವ ಬಟ್ಟೆ ಅಂದ್ರೆ ಯಾವ ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನ ಅರ್ಪಿಸಬೇಕು, ಹಾಗೆ ಸಾಮಾನ್ಯವಾಗಿ ಜನರು ಕೂಡ ಈ ಒಂದು ದಿನ ಯಾವ ಬಣ್ಣದ ಬಟ್ಟೆಯನ್ನ ಧರಿಸಬೇಕು, ಹಾಗೂ ಈ ದಿನದ ರೆಮಿಡೀಸ್ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನವರಾತ್ರಿಯ ನಾಲ್ಕನೇ ದಿನದ ವಿಶೇಷತೆ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಸೊ ಈ ಒಂದು ನಾಲ್ಕನೇ ದಿನದ ವಿಶೇಷತೆ ಏನು, ಯಾವ ದೇವಿಯನ್ನ ಆರಾಧಿಸಬೇಕು ಅಂತ?
ಹೌದು ನೋಡಿ, ಇವತ್ತಿನ ದಿನದ ವಿಶೇಷತೆ ಮತ್ತು ದೇವಿಯ ಅವತಾರದ ಬಗ್ಗೆ ಕೇಳಿದ್ರೆ ಮೈ ಝುಮ್ಮನ್ನತ್ತೆ. ಯಾಕೆ ಅಂತಂದ್ರೆ Kushmanda ದೇವಿಯ ಅವತಾರ, ಆ ಅವತಾರದ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ.
ಓಕೆ.
ಬಹಳಷ್ಟು ಬಹಳಷ್ಟು ಜನರಿಗೆ ಈ ವಿಷಯ ಗೊತ್ತಿರ್ಲಿಕ್ಕಿಲ್ಲ ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ನೋಡಿ, Kushmanda ಇದನ್ನ ಹೇಗೆ ಅವರು ಶಬ್ದವನ್ನ ಇಲ್ಲಿ ನಮಗೆ ಅರ್ಥವನ್ನ ಹೇಳ್ತಾ ಹೋಗ್ತಾ ಅಂದ್ರೆ, ಕು ಅಂದ್ರೆ ಸಣ್ಣದು, ಲಿಟಲ್ ಅಂತ, ಉಷ್ಮ ಅಂದ್ರೆ ಶಕ್ತಿ, ಅಂಡ ಅಂದ್ರೆ ಒಂದು ಕಾಸ್ಮಿಕ್ ಎಗ್ ಎನರ್ಜಿ ಅಂತ ಹೇಳಿ. ಅಂಡ ನೋಡ್ತೀವಲ್ಲ ಈಗ ನಾವು, ಮನುಷ್ಯನ ಒಂದು ಜನನ, ಈಗ ಗರ್ಭದಲ್ಲಿ, ಸ್ತ್ರೀಯ ಗರ್ಭದಲ್ಲಿ ಒಂದು ಅಂಡಾಶಯದಿಂದ ಅದು ಜನನ ಆಗುವಂಥದ್ದು, ಅದೆಲ್ಲ ಪ್ರಕ್ರಿಯೆ ಗೊತ್ತು. ಅದೇ ರೀತಿ ಇಲ್ಲಿ ಏನಾಯ್ತು ಅಂತಂದ್ರೆ, ಒಂದು ನಾವೆಲ್ಲ ಇದ್ದೀವಲ್ಲ ಇವತ್ತು, ಭೂಮಂಡಲ, ಭೂಲೋಕ, ಭೂಮಿ ಇದಿರಲಿಲ್ಲ. ಇದನ್ನ ಸೃಷ್ಟಿ ಮಾಡಿದಂತಹ ದೇವಿ ದುರ್ಗಾಮಾತೆ. ಅದು ಯಾವ ಅವತಾರದಲ್ಲಿ? Kushmanda ದೇವಿಯ ಅವತಾರದಲ್ಲಿ. ಆ Kushmanda ದೇವಿಯ ಅವತಾರ ನೋಡಿ, ದೇವಿ Kushmanda ದೇವಿಯ ಅವತಾರವನ್ನ ತಾಳಿ ಎಲ್ಲಿದ್ಲು ಅಂತಂದ್ರೆ ದೇವಿ ಸೂರ್ಯಮಂಡಲ. ನೋಡಿ ಎಂತಹ ಒಂದು ಎನರ್ಜಿ ಅಂತಂದ್ರೆ, ಸೂರ್ಯನನ್ನ ನಾವು ಬರಿಗಣ್ಣಿನಿಂದ ಕೂಡ ದಿಟ್ಟಿಸಿ ನೋಡಕ್ಕಾಗಲ್ಲ.
ಹೌದು,
ಅಂಥದ್ದು ಬಿಡಿ. ಅದರ ಈಗ ಎಲ್ಲ ಕಡೆಗೆ ಹೋಗ್ತಾರೆ, ಮಂಗಳನ ಮೇಲೆ ಹೋಗ್ತಾರೆ, ಚಂದ್ರನ ಮೇಲೆ ಹೋಗ್ತಾರೆ, ಪ್ರಯೋಗಗಳನ್ನ ಮಾಡ್ತಾರೆ. ಆದ್ರೆ ಸೂರ್ಯನನ್ನ ಮುಟ್ಟಕ್ಕೂ ಕೂಡ ಸಾಧ್ಯ ಇಲ್ಲ. ಅಂತ ಪ್ರಭೆ, ಅಂತ ಎನರ್ಜಿ, ಅಂತ ಶಕ್ತಿ. ಆ ಸೂರ್ಯಮಂಡಲ ನಿಂತ್ಕೊಂಡು, ಅಲ್ಲಿ ನಿಂತ್ಕೊಂಡು, ಆ ಸೂರ್ಯನೇ ಬೆಂಕಿ, ಆ ಸುಟ್ಟು ಭಸ್ಮ ಆಗ್ಬಿಡ್ತೀವಿ ನಾವು. ಅಂತ ಸೂರ್ಯಮಂಡಲದಲ್ಲಿ ನಿಂತ್ಕೊಂಡು ದುರ್ಗಾದೇವಿ Kushmanda ದೇವಿಯ ಅವತಾರವನ್ನ ತಾಳಿ ಎಲ್ಲ ಕಡೆ ಕತ್ಲಿತ್ತಂತೆ. ಅಂದ್ರೆ ಅಲ್ಲಿ ಮಾತ್ರ ಬೆಳಕು, ಸೂರ್ಯಮಂಡಲದ ಹತ್ರ ಬೆಳಕು, ಪ್ರಜ್ವಲಿಸುವ ಶಕ್ತಿ ಬೆಳಕು. ಆದ್ರೆ ಈ ಒಂದು ಭೂಮಂಡಲ, ಭೂಲೋಕ, ಭೂಮಿ ಇರಲಿಲ್ಲ, ಪೂರ್ತಿ ಕತ್ತಲಿತ್ತಂತೆ. Kushmanda ದೇವಿಯ ಮುಖದ ಮೇಲೆ ಒಂದು ಸ್ಮೈಲ್, ಒಂದು ನಗು ಬಂತಂತೆ. ಆಗ ದೇವಿ ತನ್ನ ಶಕ್ತಿಯಿಂದ ಭೂಮಿಯನ್ನ, ಭೂಲೋಕವನ್ನ ಸೃಷ್ಟಿ ಮಾಡಿದ್ದು. ಅದಕ್ಕೆ ಹೇಳ್ತಾರೆ ನೋಡಿ ಎಂತಹ ಅದ್ಭುತ. ಈ ಸೃಷ್ಟಿಗೆ, ಪ್ರಕೃತಿಗೆ, ಭೂಲೋಕಕ್ಕೆ ಕಾರಣ ಆದಿಶಕ್ತಿ ಪರಾಶಕ್ತಿ. ನಾನು ಡೈಲಿ ಹೇಳ್ತಾ ಇರ್ತೀನಿ, ಇವತ್ತು ಆ ರಹಸ್ಯವನ್ನ ರಿವೀಲ್ ಮಾಡ್ತಾ ಇದ್ದೀನಿ. ಕೇವಲ ನಮ್ಮ ವೀಕ್ಷಕರು ಅವರು ಕೇಳಿಸ್ಕೊಂಡಿದ್ರು, ಈ ವರ್ಡ್ ಅನ್ನ ನೋಡಿದ್ರು ನಾನು ಹೇಳೋದು ಆದಿಶಕ್ತಿ ಪರಾಶಕ್ತಿ, ಆದಿಶಕ್ತಿ ಪರಾಶಕ್ತಿ ಅಂತ.
ಹೌದು,
ಆದಿಶಕ್ತಿ ಪರಾಶಕ್ತಿ ಯಾರು? ದುರ್ಗಾಮಾತೆ. Kushmanda ದೇವಿಯ ಅವತಾರದಿಂದನೇ ಭೂಲೋಕ ಸೃಷ್ಟಿಯಾಗಿದ್ದು. ಅದಕ್ಕೋಸ್ಕರ ವೀಕ್ಷಕರೇ, ಈಗ ಅವರಿಗೆ ಮೈ ಜುಮ್ಮಂದಿರತ್ತೆ ಕೇಳಿ.
ಹೌದು,
ಆ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ಏನು ಭೂಲೋಕ ನಾವೆಲ್ಲ ನಿರ್ಮಾಣ ಆದ್ವಿ, ಸೃಷ್ಟಿ ಎಲ್ಲ ನಿರ್ಮಾಣ ಆಯಿತು, ಬೆಳಕು ಬಂತು. ಅಂತಹ ದೇವಿ ನಿರ್ಮಾಣ ಮಾಡಿದ್ದು ಶ್ರೀಚಕ್ರ. ನೋಡಿ, ಈಗ ಇದನ್ನು ಕೇಳಿದ್ರೆ ಅವರಿಗೆ ತರಿಸ್ಕೋಬೇಕು ಅನ್ನೋ ತವಕ, ಆ ಒಂದು ಹುಮ್ಮಸ್ಸು ಜಾಸ್ತಿ ಆಗುತ್ತೆ. ನನಗೂ ಕೂಡ ಮೈ ಜುಮ್ ಅಂತ ಇದೆ ಹೇಳ್ಬೇಕು ಅಂತಂದ್ರೆ, ಅದನ್ನ ಒಂದ್ ರೀತಿ ಕಣ್ಣಲ್ಲಿ ನೀರು ಬರುತ್ತೆ ಹೇಳ್ಬೇಕಾದ್ರೆ, ಅಷ್ಟು ಭಕ್ತಿ ಭಾವ ಪರವಶರಾಗ್ತೀವಿ.
ಸೂರ್ಯಮಂಡಲದಲ್ಲಿ ನಿಂತ್ಕೊಂಡು durga ಮಾತೆ ಭೂಮಂಡಲವನ್ನ ಅಂದ್ರೆ ಭೂಲೋಕವನ್ನ ಸೃಷ್ಟಿ ಮಾಡ್ತಾಳಂತೆ Kushmanda ದೇವಿಯಾಗಿ.
ಹ್ಮ್ ಹ್ಮ್
ಅಂತ ದೇವಿಯೇ ಸ್ವತಃ ರಚನೆ ಮಾಡಿರುವಂತದ್ದು ಶ್ರೀಚಕ್ರ ಯಂತ್ರ. ಎಂತ ಶಕ್ತಿ ಇರುತ್ತೆ ಅದಕ್ಕೆ ನೋಡಿ, ಸೆಂಟ್ರಲ್ಲಿ ಒಂದು ಹೋಲ್ ಇರುತ್ತೆ, ಅದು ಡಾಟ್ ಇರುತ್ತಲ್ವಾ, ಆ ಸುತ್ತ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಸರ್ಕಲ್, ಬ್ರಹ್ಮಾಂಡ, ಇದು ಭೂಲೋಕ.
ಹೌದು, ಡಾಟ್ ಇದೆ. ಹ್ಮ್ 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 ಹ್ಮ್
ಎಲ್ಲ ಶಕ್ತಿಯನ್ನ ದೇವಿ ಇದರಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಅದಕ್ಕೆ ಏನು ಭಕ್ತರಿಗೆ ಇದನ್ನ ಇಟ್ಕೊಂಡು ಪೂಜೆ ಮಾಡಿ, ಇದನ್ನ ಇಟ್ಕೊಂಡು ಪೂಜೆ ಮಾಡಿ, ನಾನೆಲ್ಲ ನಿಮ್ಮ ಸಮಸ್ಯೆಯನ್ನ ಕಳೀತೀನಿ, ಇದರೊಳಗಡೆ ರಹಸ್ಯವಾದ ಶಕ್ತಿಯನ್ನು ಇಟ್ಟಿದ್ದೀನಿ ಅಂತ ಹೇಳಿ ಮನೆಗೆ ತರಿಸಿ ಪೂಜೆ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ, ನಮ್ಮ ಮೇಜರ್ ಆಗಿರುವಂಥದ್ದೇನು ಸಾಲ, ಆರೋಗ್ಯದ ಸಮಸ್ಯೆ, ಮಕ್ಕಳ ಶಿಕ್ಷಣ, ವೃತ್ತಿ, ವ್ಯಾಪಾರ, ನೌಕರಿ, ಕೆಲವೊಂದು ಲಿಮಿಟೆಡ್ ಏನು ನಮಗೆ ಆತಂಕಗಳಿರುತ್ತೆ.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್
ಆದರೆ ಆ ಲಿಮಿಟೆಡ್ ಆತಂಕಗಳೇ ದೊಡ್ಡದಾಗಿರುತ್ತೆ ನಮಗೆ ಜೀವನದ ಸಮಸ್ಯೆಗಳು.
ಹ್ಮ್
ಅದನ್ನು ಕಳೆಯುವಂತಹ ಶ್ರೀಚಕ್ರ ಯಂತ್ರವನ್ನ ಈ ವಿಶೇಷವಾಗಿ ನವರಾತ್ರಿ ನಡೀತಾ ಇದೆ.
ಹ್ಮ್
ನವರಾತ್ರಿ ಸಂದರ್ಭದಲ್ಲಿ ಶ್ರೀಚಕ್ರ ಯಂತ್ರವನ್ನು ಯಾರು ಬುಕ್ ಮಾಡ್ಕೋತಾರೋ ವರ್ಷ ಕಳೆಯೋದ್ರೊಳಗಡೆ ಅವರಿಗೆ ಮನಸ್ಸಿನ ಇಚ್ಛೆ ಎಲ್ಲ ನೆರವೇರಿರುತ್ತೆ.
ಹೌದು.
ಯಾಕೆಂದ್ರೆ ನವರಾತ್ರಿಯಲ್ಲೇ ತಾನೇ ಮಾತೆ durga ಮಾತೆಯ ಸಂಚಾರ ಭೂಲೋಕದಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಒಂದು ಸಮಯದಲ್ಲಿ ಬುಕ್ ಮಾಡ್ಕೊಂಡ್ರೆ ಅವ್ರು ಬೇಕಾದ್ರೆ ಬರೆದಿಟ್ಕೊಳ್ಳಿ, ಗುರುಗಳೇ ಮದುವೆ ಸೆಟ್ ಆಗ್ತಾ ಇಲ್ಲ ನಮ್ಮ ಮನೆಯಲ್ಲಿ ಅಂತಂದ್ರೆ ಇದನ್ನು ಬುಕ್ ಮಾಡ್ಕೊಂಡು ಮನೆಗೆ ತರಿಸ್ಕೊಂಡು ಪೂಜೆ ಮಾಡಕ್ ಶುರು ಮಾಡ್ಲಿ.
ಹ್ಮ್
ವರ್ಷದೊಳಗಡೆ ಅವ್ರ ಮನೆಯಲ್ಲಿ ಸಹ ಒಂದು ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಸೈಟ್ ಕೊಂಡ್ಕೊಳ್ತಾರೆ, ವಾಹನ ಪ್ರತಿಯೊಂದು ಕೇಳಿದ್ದನ್ನ ಕೊಡುವಂತ ಅಕ್ಷಯ ಪಾತ್ರೆ ಇದು.
ಹ್ಮ್ ಹ್ಮ್ ಹ್ಮ್
ದಯಮಾಡಿ ವೀಕ್ಷಕರಿಗೆ ನಂಬರ್ನ ಸ್ಕ್ರೀನ್ ಮೇಲೆ ತೋರಿಸ್ಬಿಡೋಣವಾ ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ?
ಹೌದು. ಹೇಗೆ ಗುರುಜಿ ಇದನ್ನ ಅವರ ಮನೆಗೆ ತಲುಪಿಸ್ಕೊಳ್ಳೋದು ಅಂತ?
ಹಾ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ವಾಟ್ಸಪ್ ನಂಬರು.
ಹಾ ಹಾ ಓಕೆ.
ಅದಕ್ಕೆ ಕರೆ ಮಾಡುವಂಥ ವ್ಯವಸ್ಥೆ ಇಲ್ಲ, ಓನ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಬೇಕು.
ಹ್ಮ್
ಗುರುಗಳು podcast ತೋರಿಸಿದಂಥ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ನಮ್ಮ ತಂಡ ಅವರ ಆರ್ಡರ್ನ ರಿಸೀವ್ ಮಾಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ರಿಸೀವ್ ಮಾಡಿಕೊಂಡು 30ರಿಂದ 50 ದಿವಸ ಆದಮೇಲೆ ಹೋಮಕ್ಕಿಟ್ಟು ಪೂಜೆಗಿಟ್ಟು ಅವ್ರ ಮನೆಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ನೋಡಿ.
ಹ್ಮ್ ಓಕೆ ಗುರುಜಿ.
ಯಾಕೆಂದರೆ Kushmanda ಅಂತ ಬಂದಾಗ ನಾನು ಇದ್ರದ್ದು ಹಿಸ್ಟ್ರಿ ಹೇಳಬೇಕಾಯ್ತು.
ಹೌದು.
ಯಾಕೆಂದರೆ ಶ್ರೀಚಕ್ರದ ನಿರ್ಮಾಣದ ಹಿಂದೆ ದುರ್ಗಾದೇವಿಯ ಅವತಾರದ ಒಂದು ಆಶೀರ್ವಾದ ಇದೆ. ದುರ್ಗಾದೇವಿನೇ ನಿರ್ಮಾಣ ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಧನಕನಕ ಸಂಪತ್ತು ಸಮೃದ್ಧಿ ಎಲ್ಲವೂ ಕೂಡ ಮನೆಗೆ ಬಂದು ಬೀಳುತ್ತೆ.
ಹ್ಮ್
ಎಲ್ಲವೂ ಕೂಡ ಅಷ್ಟೈಶ್ವರ್ಯ ಅಕ್ಷಯ ಪಾತ್ರೆ.
ಒಟ್ನಲ್ಲಿ ಓವರ್ ಆಲ್ ಎಲ್ಲ ಒಂದು ಪ್ರಾಬ್ಲಮ್ಸ್ಗೆ ಇದು ಪರಿಹಾರ, ಮನೆಗೆ ನೆಮ್ಮದಿ ತರುತ್ತೆ ಅಂತ ಹೇಳ್ತೀರಾ?
ಖಂಡಿತ ಖಂಡಿತ ಖಂಡಿತ.
ಓಕೆ.
Kushmanda ನಾನು ಹೇಳಿದೆ, ಅದರ ಹಿಂದಿನ ರಹಸ್ಯ ಹೇಳಿದ್ದೀನಿ.
ಹ್ಮ್
Kushmanda ದೇವಿಯನ್ನ ಪೂಜೆ ಮಾಡೋದ್ರಿಂದ ಅವತ್ತಿನ ಅವತಾರದ ಪೂಜೆ ಏನೆಲ್ಲ ಸಮಸ್ಯೆಗಳನ್ನು ಹೊಡೆದು ಹಾಕುತ್ತೆ ಅನ್ನೋದರ ರಹಸ್ಯ ಹೇಳ್ತೀನಿ.
ಹ್ಮ್ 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 ಹ್ಮ್
ಕೆಲವೊಬ್ಬರಿಗೆ ಜೀವನದಲ್ಲಿ ಸಮಸ್ಯೆ ಇರುತ್ತೆ, ರಿಪೀಟೇಟಿವ್ ಆಗಿ ಅವರು ಟ್ರೈ ಮಾಡ್ತಾ ಇರ್ತಾರೆ, ಕೆಲಸ ಸಿಗ್ತಾ ಇರಲ್ಲ, ವಿದ್ಯಾರ್ಹತೆ ಇರುತ್ತೆ, ಚೆನ್ನಾಗಿ ಓದ್ಕೊಂಡಿರ್ತಾರೆ, ಎಲ್ಲ ಇರುತ್ತೆ, ಯಾಕೆ ಕೆಲಸ ಸಿಗ್ತಾ ಇರಲ್ಲ?
ಹ್ಮ್ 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 ಹ್ಮ್
ತುಂಬ ಅಂದರೆ ತುಂಬ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ದಂಪತಿಗಳು ಎಷ್ಟು IUI ಮಾಡಿಸಿರ್ತಾರೆ, IVF ಮಾಡಿಸಿರ್ತಾರೆ, ಏನೆಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ, ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ, ಸಂತಾನ ಪ್ರಾಪ್ತಿ ಆಗ್ತಿರೋದಿಲ್ಲ.
ಹ್ಮ್. ಹೌದು.
ಯಾಕೆ ಆಗ್ತಾ ಇರೋದಿಲ್ಲ? ಇನ್ನು ನೆಕ್ಸ್ಟು ಒಂದು ಸೈಟ್ ಕೊಂಡ್ಕೊಳ್ಬೇಕು, ತುಂಬ ಸ್ಟ್ರಗಲ್ ಮಾಡಿ ಹಣ ಕೂಡಿಸಿಟ್ಕೊಂಡಿರ್ತಾರೆ, ಆ ಹಣ ಇನ್ನೊಂದಕ್ಕೆ ಖರ್ಚಾಗುತ್ತೆ.
ಹ್ಮ್ ಹ್ಮ್.
ಸೈಟು ಅನ್ನೋ ಒಂದು ಕನಸು ನನಸಾಗಲ್ಲ, ಅಥವಾ ಸೈಟ್ ಕೊಂಡ್ಕೊಂಡ್ರು ಮನೆ ಅರ್ಧಕ್ಕೆ ನಿಂತು ಬಿಡುತ್ತೆ. ಯಾಕೆ ಹೀಗಾಗುತ್ತೆ?
ಹ್ಮ್ ಹ್ಮ್ ಹ್ಮ್.
ಮನೆಯಲ್ಲಿ ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಹುಷಾರ್ ತಪ್ತಾ ಇರ್ತಾರೆ.
ಹ್ಮ್.
ಯಾಕಾಗುತ್ತೆ? ಮಕ್ಕಳು ಮಾತು ಕೇಳೋದಿಲ್ಲ. ಸುಮಾರು ಇತ್ತೀಚೆಗೆ ನಾನು ನೋಡ್ತಾ ಇರ್ತೀನಿ, ಗುರುಗಳೇ ನನ್ನ ಗಂಡ ಅನೈತಿಕ ಸಂಬಂಧದಲ್ಲಿದ್ದಾರೆ, ಇನ್ನೊಬ್ಬ ಸ್ತ್ರೀಯ ಸಹವಾಸವನ್ನು ಮಾಡಿದ್ದಾರೆ, ತುಂಬಾ ಕಂಪ್ಲೇಂಟ್ಸ್ಗಳು ಬರ್ತಾ ಇರುತ್ತೆ. ಯಾಕೆ ಅವ್ರಿಗೆ ದಾಂಪತ್ಯದಲ್ಲಿ ಸುಖ ಅನುಭವಿಸುವಂತ ಯೋಗ ಯಾಕಿಲ್ಲ? ಎಲ್ಲ ಇರುತ್ತೆ, ಗಂಡನಿಗೆ ಚೆನ್ನಾಗಿರೋ ನೌಕರಿ ಇರುತ್ತೆ, ಮನೆ ಇರುತ್ತೆ, ಮತ್ತೊಂದಿರುತ್ತೆ, ಗಂಡ ಹೋಗಿ ಅನೈತಿಕ ಸಂಬಂಧದಲ್ಲಿ ಬೀಳುತ್ತೆ.
ಹ್ಮ್ ಹ್ಮ್.
ಸಾಕಷ್ಟು ಈ ರೀತಿಯ ಸಮಸ್ಯೆ ಇರುತ್ತಲ್ಲ, ಅದರ ಉಗಮ, ಅದರ ಬೀಜವನ್ನ ರೂಟ್ ನೋಡಬೇಕು ನಾವು.
ಹ್ಮ್ ಹ್ಮ್ ಹ್ಮ್.
ಈಗ ಭೂಮಿಯಲ್ಲಿ ಬೀಜವನ್ನ ಉತ್ತಿದ್ರೆ ತಾನೇ ಅದು ಒಂದು ಸಸಿಯಾಗಿ ಮರ ಆಗುವಂಥದ್ದು.
ಹೌದು.
ಅದರ ಮೂಲ ನೋಡಬೇಕು. ಆ ಮೂಲದಲ್ಲಿ ಏನು ಸಮಸ್ಯೆ ಇದೆಯಲ್ಲ ಅದನ್ನು ಕಿತ್ತು ಹಾಕುವಂಥದ್ದು ಈ Kushmanda ದೇವಿಯ ಆರಾಧನೆ ಮಾಡಿದರೆ ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇಲ್ಲಿ ಆರಾಧನೆ ಅಂತ ಬಂದಾಗ ಏನನ್ನ ಮಾಡ್ಕೋಬೇಕು, ಚಕ್ರ ಅದನ್ನೆಲ್ಲ ನೋಡ್ತಾ ಹೋಗೋಣ.
ಹಾ,
ಈಗ ನಾನು ಯಾವ್ದು ಹೇಳಿ ಮೊದಲು ನಿಮಗೆ ಚಕ್ರದ ಬಗ್ಗೆ ಹೇಳ, ರೆಮಿಡಿ ಬಗ್ಗೆ ಹೇಳ?
ಚಕ್ರದ ಬಗ್ಗೆ ಹೇಳಿ ಗುರುಜಿ.
ಚಕ್ರದ ಬಗ್ಗೆ ಹೇಳ್ತೀನಿ.
ಹಾ,
ಓಕೆ, ಚಕ್ರದ ಬಗ್ಗೆ ನೀವು ತಿಳ್ಕೊಂಡಿದ್ದೀರಲ್ವಾ, ಅದ್ರ ಬಗ್ಗೆ ಒಂದು ಸ್ವಲ್ಪ.
ಸಪ್ತ ಚಕ್ರಗಳು ಇರುತ್ತೆ.
ಸಪ್ತಚಕ್ರ, ಎಸ್ ಎಸ್ ಎಸ್,
ಈ ಒಂದು ದಿನ ಯಾವೊಂದು ಚಕ್ರವನ್ನ ನಾವು ದೇವಿಗೆ ಆರಾಧನೆ ಮಾಡಿದ್ರೆ ನಮ್ಮ ಒಂದು ದೇಹದಲ್ಲಿ ಯಾವ ಒಂದು ಚಕ್ರ ಆಕ್ಟಿವೇಟ್ ಆಗುತ್ತೆ?
ಹೌದು, ಆಕ್ಟಿವೇಟ್ ಆಗುತ್ತೆ.
ಹೌದು.
ಡೆಫಿನೆಟ್ಲಿ ಒಳ್ಳೆಯ ಮಾಹಿತಿನ ನಾವು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈ ಒಂದು ವಿಶೇಷ ದಿನದಂದು ಆರಾಧನೆ ಮಾಡುವಂತಹ ದೇವಿಗೆ ಆರಾಧನೆ ಮಾಡಿದಾಗ ಅನಾಹತ ಚಕ್ರ ಆಕ್ಟಿವೇಟ್ ಆಗುತ್ತೆ.
ಹ್ಮ್. ಅಂದ್ರೆ ಹ್ಮ್ ಹ್ಮ್
ಅನಾಹತ ಚಕ್ರ ಈಗ ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತಾ ಇದ್ದೀವಿ.
ಹ್ಮ್
ಈ ಅನಾಹತ ಚಕ್ರ ಏನು ಅಂತಂದ್ರೆ ಇದಕ್ಕೆ ಹಾರ್ಟ್ ಚಕ್ರ ಅಂತ ಹೇಳ್ತೀವಿ, ಹೃದಯ.
ಹ್ಮ್ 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 ಹ್ಮ್
ಇಲ್ಲಿ ಎರಡು ಇದು ಬರುತ್ತೆ ವಿಶೇಷವಾಗಿ.
ಹ್ಮ್ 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 ಹ್ಮ್.
ನಾವು ನಮಸ್ಕಾರ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ?
ಎರಡೂ ಕೈಗಳನ್ನ ಹಾ.
ಕೈಯನ್ನ ಇಲ್ಲಿ ಎರಡು ಕೈಗಳನ್ನ ಜೋಡಿಸಿ ಇಲ್ಲಿ ಹಿಡ್ಕೋತೀವಿ.
ಹ್ಮ್.
ಅದರ ಅರ್ಥ ಏನು ಅಂತ?
ಹೃದಯಕ್ಕೆ ಹತ್ರ.
ಹಾ, ಎಸ್ ಎಸ್ ಎಸ್, ಖಂಡಿತವಾಗಿಯೂ ನಾವು ಭಗವಂತನಿಗೆ ಹೇಳ್ತೀವಿ ಪ್ರಾರ್ಥನೆ ಮಾಡಬೇಕಾದ್ರೆ, ನಮ್ಮ ಹೃದಯದಲ್ಲಿ ನೆಲೆಸಿರು, ನಾನು ನಿನ್ನ ಚರಣ ಕಮಲಗಳಿಗೆ ಶರಣಾಗಿದ್ದೀನಿ ಅಂತ ಹೇಳಿ.
ಓಕೆ. ಹ್ಮ್ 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 ಹ್ಮ್
ನಾನು ಮತ್ತು ನನ್ನ ಸಮಸ್ತ ಕುಟುಂಬದ ಸದಸ್ಯರು ಕೂಡ ನಿನ್ನ ಚರಣ ಕಮಲಗಳಲ್ಲಿ ಶರಣಾಗಿದ್ದೀವಿ, ಸರೆಂಡರ್ ಆಗಿದ್ದೀವಿ.
ಹ್ಮ್ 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 ಹ್ಮ್
ನಮ್ಮ ಹೃದಯ ಒಂದು ಇಲ್ಲಿ ನೆಲೆಸಿ ಶಾಶ್ವತವಾಗಿ ನಮಗೆ ಒಂದು ಅಷ್ಟೈಶ್ವರ್ಯವನ್ನು ಕರುಣಿಸುವಂತ ಪ್ರಾರ್ಥನೆ ಮಾಡಿ.
ಹ್ಮ್ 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 ಹ್ಮ್
ಯಾರಿಗಾದ್ರೂ ನಮಸ್ಕಾರ ಮಾಡಬೇಕಾದ್ರೆ ನಮ್ಮ ಒಂದು ಪಾಶ್ಚರ್ ಹಿಂಗಿರುತ್ತೆ, ಭಗವಂತನಿಗೆ ನಮಸ್ಕಾರ ಮಾಡಬೇಕಾದ್ರೆ ನಮ್ಮ ಪಾಶ್ಚರ್ ಈ ಥರ ಇರುತ್ತೆ. ಅದರ ಅರ್ಥ ಏನು ಅಂತಂದ್ರೆ, ನಮಗೆ ಎಲ್ಲ ನೋಡಿ, ಈಗ ಹಾರ್ಟ್ ನಮಗೆ ಮುಖ್ಯ.
ಹ್ಮ್.
ಆ ಹಾರ್ಟ್ ಅಲ್ಲಿ ಬ್ಲಡ್ ಪಂಪ್ ಆಗುತ್ತೆ, ಅದರಿಂದ ಎಲ್ಲ ರಕ್ತ ಒಂದು ಶುದ್ಧೀಕರಣ ಆಗುವಂಥದ್ದು, ಎಲ್ಲ ಕಡೆ ಪ್ರಸಾರ ಆಗುವಂಥದ್ದು.
ಇದೇ ಮೇಜರ್. ಹೃದಯ ಸ್ತಂಭನ ಆದ್ರೆ ಅದು ನಿಂತು ಹೋಯ್ತು ಅಂದ್ರೆ ಮುಗೀತು ಕೆಲಸ. ಹಾಗಾಗಿ ಆ ಒಂದು ಅನಾಹತ ಚಕ್ರ ಏನಿದೆ, ಅನಾಹತ ಚಕ್ರಕ್ಕೆ ಹೆಚ್ಚಿನ ಶಕ್ತಿಯನ್ನ ಕೊಡುವಂತಹ ದೇವಿ ಇವತ್ತಿನ ಆರಾಧನೆ ಮಾಡಿಕೊಂಡ್ರೆ ಸರಾಗವಾಗಿ ಜೀವನ ನಡೆಯುತ್ತೆ, ಎಲ್ಲೂ ಏನೂ ತೊಂದರೆ ಆಗಲ್ಲ. ಇದರ ಒಂದು ಸೂಚ್ಯವಾಗಿ ನಾವು ಇದನ್ನ ಪೂಜೆ ಮಾಡ್ತೀವಿ.
ಇನ್ನು ಗುರುಜಿ, ಈ ಒಂದು ನಾಲ್ಕನೇ ದಿನ, ನವರಾತ್ರಿಯ ನಾಲ್ಕನೇ ದಿನ ಯಾವ ಬಣ್ಣಕ್ಕೆ ಮಹತ್ವ ಇದೆ ಅಂತ?
ಹಳದಿ ಬಣ್ಣ.
ಓಕೆ.
ಹಳದಿ ಬಣ್ಣದ ಒಂದು ಉಡುಗೆಗಳು, ಡ್ರೆಸ್ ಅನ್ನ ಧರಿಸಬೇಕು. ದೇವಿಗೂ ಕೂಡ ಹಳದಿ ಬಣ್ಣದ ಸಿಹಿ, ಹಳದಿ ಬಣ್ಣದ ಬಟ್ಟೆ, ಹಳದಿ ಬಣ್ಣದ ಹೂಗಳನ್ನು ಕೂಡ ನಾವು ಅರ್ಪಣೆ ಮಾಡೋದ್ರಿಂದ ಬಹಳ ಶ್ರೇಷ್ಠ ಫಲ ನಮ್ಮ ವೀಕ್ಷಕರಿಗೆ ಖಂಡಿತ ಸಿಗುತ್ತೆ.
ಇನ್ನು ಗುರುಜಿ, ರೆಮಿಡೀಸ್ ಬಗ್ಗೆ ಹೇಳೋದಾದ್ರೆ, ನವರಾತ್ರಿಯ ನಾಲ್ಕನೇ ದಿನದ ರೆಮಿಡೀಸ್ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ?
devi kushmanda ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ.
ಹೌದು.
Kushmanda ಅವತಾರಕ್ಕೆ ವಿಶೇಷವಾಗಿ ಅರ್ಘ್ಯ ಕೊಡಬೇಕು ಅಂತ ಇದೆ. ಯಾರಿಗೆ? ಸೂರ್ಯನಿಗೆ. devi kushmanda ದೇವಿ ಸೂರ್ಯ ಮಂಡಲದ ಹತ್ರ ನಿಂತ್ಬಿಟ್ಟು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ದು ಅಂತ ಹೇಳಿ. ಅದಕ್ಕೆ ಸೂರ್ಯನ ಆರಾಧನೆಯನ್ನ ಯಾರು ಜಾಸ್ತಿ ಮಾಡ್ತಾರೆ? Kushmanda ದೇವಿಗೆ ಅವರ ಮೇಲೆ ಸಂಪ್ರೀತಿ ಜಾಸ್ತಿ. ಅವರ ಮೇಲೆ ಸಂಪ್ರೀತಿ ಆದ್ರೆ ಅವರ ವಿಷಯಗಳೆಲ್ಲ ಪರಿಪೂರ್ಣ ಆಗುತ್ತೆ. ಹಾಗಾಗಿ ಆ ದಿನ ನವರಾತ್ರಿಯ ನಾಲ್ಕನೇ ದಿನ ಅಲ್ವಾ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇರೋದು. ನಾಲ್ಕನೆಯ ದಿನ ಯಾರು ವಿಶೇಷವಾಗಿ ಬೆಳಗ್ಗೆ ಎದ್ದು ಇನ್ನೇನು ಸೂರ್ಯ ಉದಯ ಆಗ್ತಾ ಇದೆ ಆ ಸಂದರ್ಭದಲ್ಲಿ ತಾಮ್ರದ ಲೋಟದಲ್ಲಿ ನೀರನ್ನ ತೆಗೆದುಕೊಂಡು ಅದಕ್ಕೆ 18 ಒಣಮೆಣಸಿನಕಾಯಿ ಬೀಜ ಮತ್ತು ಕೆಂಪು ಹೂವು ಮತ್ತು ಸ್ವಲ್ಪ ಸ್ವಲ್ಪ ಕುಂಕುಮ ಇದನ್ನ ಹಾಕೊಂಡ್ಬಿಟ್ಟು ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ 18 ಸಲ ಅವರು ಅರ್ಘ್ಯ ಕೊಟ್ರೆ, ಬರೆದು ಕೊಡ್ತೀನಿ ಬೇಕಾದ್ರೆ, ವರ್ಷ ತುಂಬಷ್ಟರಲ್ಲಿ ಅವರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ಅವರು ಕೇಳಿದ್ದು ಅವರ ಕೈಗೆ ಸಿಗುತ್ತೆ. ಬಟ್ ಒಂದೇನು ಅಂದ್ರೆ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿ ತರಿಸಿಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಯಾಕೆಂದ್ರೆ ಪಾಪ ಅವರಿಗೆ ಈಗ ನವರಾತ್ರಿ ನಡೀತಾ ಇರೋದ್ರಿಂದ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಂಡ್ರೆ ಈಗಲೇ ಸಿಗಲ್ಲ. ಬುಕ್ ಮಾಡ್ಕೊಂಡ್ರೆ ಪವರ್ ಜಾಸ್ತಿ ಇರುತ್ತೆ, ಆದ್ರೆ ಅದು ಬರೋದಕ್ಕೆ 30ರಿಂದ 50 ದಿವಸ ಆಗುತ್ತೆ. ಬುಕ್ ಮಾಡ್ಕೊಂಡು ಈ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಲಿ. ಹೇಗೆ ಅವ್ರಿಗೆ ಚಮತ್ಕಾರ ಆಗುತ್ತೆ ಜೀವನದಲ್ಲಿ ನೋಡಿ. ಈ ಒಂದು ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ತಾಮ್ರದ ಲೋಟದಲ್ಲಿ 18 ಒಣಮೆಣಸಿನಕಾಯಿ ಬೀಜ, ಒಂದು ಸ್ವಲ್ಪ ಕುಂಕುಮ, ಕೆಂಪು ಹೂವು ನೋಡ್ತಾ ಸೂರ್ಯನನ್ನ ನೋಡ್ತಾ ನೋಡ್ತಾ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಹೇಳ್ತಾ ಹೇಳ್ತಾ ಅರ್ಘ್ಯ ಕೊಡ್ಲಿ. ಚಮತ್ಕಾರನೇ ಅವ್ರ ಜೀವನದಲ್ಲಿ ಡೆಫಿನೆಟ್ಲಿ Kushmanda ದೇವಿಯ ಒಂದು ಅವತಾರದಿಂದ ಡೆಫಿನೆಟ್ಲಿ ಆಗುತ್ತೆ. ಇನ್ನ ವಿಶೇಷವಾಗಿ 2 ಜೋಡಿ ತುಪ್ಪದ ದೀಪವನ್ನ ದೇವಿಯ ಫೋಟೋದ ಮುಂದೆ ಬೆಳಗಿಸಿಡ್ಲಿ. ನಾನು ಪ್ರತಿ podcast ಅಲ್ಲಿ ಹೇಳ್ತಾ ಬರ್ತಾ ಇರ್ತೀನಿ, durga ದೇವಿಯ ಫೋಟೋವನ್ನ ಅವರ ಮನೆ ಸಂಪ್ರದಾಯ, ಕುಲದೇವರು ಅಂತ ಇದ್ರೆ ಮಾತ್ರ ಇಟ್ಕೋತಾರೆ, ಇಲ್ಲ ಅಂತಂದ್ರೆ ಕೆಲವರು ಇಟ್ಕೊಳ್ಳೋದಕ್ಕೂ ಕೂಡ ಕೆಲವೊಂದು ಆತಂಕಗಳಿರುತ್ತೆ ಅಂತ ಹೇಳ್ತಿರ್ತಾರೆ. ಚಿಂತೆ ಇಲ್ಲ, ಲಕ್ಷ್ಮೀ ದೇವಿಯ ಫೋಟೋ ಎದುರುಗಡೆ, ಮಾತೆ ಮಹಾಲಕ್ಷ್ಮಿಯ ಫೋಟೋ ಎದುರುಗಡೆ 2 ತುಪ್ಪದ ದೀಪ ಬೆಳಗಿ Kushmanda ದೇವಿ ಅಮ್ಮ ನನಗೆ ಒಳ್ಳೇದ್ ಮಾಡು ಅಂತ ಹೇಳಿ ತುಪ್ಪದ ದೀಪವನ್ನ ಬೆಳಗಿ ಒಂದು ರಹಸ್ಯ ಮಂತ್ರವನ್ನ ಹೇಳ್ತೀನಿ, ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇದೆ.
ಓಂ ದೇವಿ ಕೂಷ್ಮಾಂಡಾಯೈ ನಮಃ, ಓಂ ದೇವಿ ಕೂಷ್ಮಾಂಡಾಯೈ ನಮಃ ಈ ಮಂತ್ರವನ್ನ 108 ಸಲ ಹೇಳ್ಕೊಳ್ಳಿ. ಅವ್ರು ಕೇಳಿದ್ದು ವರ್ಷದೊಳಗಡೆ ಸಿಗ್ಲಿಲ್ಲ ಅಂದ್ರೆ ಕೇಳಿ, ಡೆಫಿನೆಟ್ಲಿ ಇದರ ಒಂದು ಫಲ ಅವ್ರಿಗೆ ಸಿಕ್ಕೇ ಸಿಗುತ್ತೆ.
ಓಕೆ ಗುರುಜಿ, ಕಡೆದಾಗಿ ನವರಾತ್ರಿಯ 4ನೇ ದಿನದ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ಹೌದು, ಇಲ್ಲಿ ಇನ್ನೂ ಒಂದೆರಡು ರಹಸ್ಯ ರೆಮಿಡಿಗಳನ್ನ ಹೇಳೇ ಬಿಡ್ತೀನಿ, ಯಾಕೆಂದ್ರೆ ವೀಕ್ಷಕರು ಕಾಯ್ತಾ ಇರ್ತಾರೆ.
ಹಾ, ಖಂಡಿತ. ಹ್ಮ್
ಸೂರ್ಯನಿಗೆ ಅರ್ಘ್ಯ ಕೊಡುವುದು ವಿಶೇಷ ಹೇಳಿದ್ದೀನಿ.
ಹ್ಮ್
ಅವತ್ತಿನ ದಿನ ಆದಿತ್ಯ ಹೃದಯ ಪಠಣೆ ಮಾಡ್ಬೇಕಂತೆ ನವರಾತ್ರಿಯ 4ನೇ ದಿನ.
ಹ್ಮ್ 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 ಹ್ಮ್
ಯಾರು ಕೆಲಸದಲ್ಲಿ ನನಗೆ ಇನ್ಕ್ರಿಮೆಂಟ್ ಆಗ್ತಾ ಇಲ್ಲ, ಪ್ರಮೋಷನ್ ಆಗ್ತಾ ಇಲ್ಲ, ಅಥವಾ ವ್ಯಾಪಾರ ವ್ಯವಹಾರ ಕೈ ಹಿಡಿತಾ ಇಲ್ಲ, ವಿಶೇಷವಾಗಿ ನೌಕರಿ ವ್ಯಾಪಾರ ಇದಕ್ಕೆ ಸ್ಟ್ರಗಲ್ ಮಾಡ್ತಾ ಇರ್ತಾರೆ, ಅಥವಾ ಕೃಷಿ ಮಾಡೋರು ಇರ್ಬೋದು, ಮಾಧ್ಯಮ ಕ್ಷೇತ್ರದಲ್ಲಿ ಇರುವವರಂತ ಇರ್ಬೋದು, ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರಿ, ಪಾಲಿಟಿಷಿಯನ್ಸ್ ಇರ್ಬೋದು, ಏನೇ ಇರ್ಬೋದು, ನನಗೆ ಕೆಲಸಕ್ಕೆ ತೊಂದರೆ ಆಗ್ತಾ ಇದೆ, ವ್ಯಾಪಾರ ವ್ಯವಹಾರ ಕೈ ಹಿಡಿತಾ ಇಲ್ಲ, ಸ್ವಲ್ಪ ದಿವಸ ಇರುತ್ತೆ ಸ್ವಲ್ಪ ದಿವಸ ಇರಲ್ಲ, ಅಂಥವ್ರು ಏನ್ ಮಾಡ್ಬೇಕು, ನವರಾತ್ರಿಯ 4ನೇ ದಿನ ಆದಿತ್ಯ ಹೃದಯ ಪಠಣೆ ಮಾಡ್ಕೋಬೇಕು.
ಹ್ಮ್ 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 ಅಂದ್ರೆ
ಆದಿತ್ಯ ಹೃದಯ ಅಂದ್ರೆ ಮಂತ್ರ, ಸೂರ್ಯನಿಗೆ ಸಂಬಂಧ.
ಹ್ಮ್
ಆದಿತ್ಯ ಅಂದ್ರೆ ಯಾರು? ಸೂರ್ಯ.
ಹೌದು.
ಆದಿತ್ಯ ಹೃದಯ ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಹೃದಯ ನಿಮಗೆ ಅನಾಹತ ಚಕ್ರ, ಹೃದಯ ಒಂದಕ್ಕೊಂದು ಹೇಗೆ ಕನೆಕ್ಷನ್ ಇದೆ ನೋಡಿ.
ಹ್ಮ್ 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 ಹ್ಮ್
ಯಾರು ನವರಾತ್ರಿಯ 4ನೇ ದಿನ ಆದಿತ್ಯ ಹೃದಯ ಪಠಣೆ ಮಾಡ್ಕೋತಾರೆ, ಪಾಪ ತುಂಬಾ ಮಕ್ಕಳು ಓದ್ಕೊಂಡಿರ್ತಾರೆ, ಡಿಗ್ರಿ ಮಾಡಿರ್ತಾರೆ, ಕೆಲಸ ಸಿಕ್ಕಿರಲ್ಲ, ಕೆಲಸದಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ, ಅಪ್ಸ್ಗಿಂತ ಡೌನ್ಸ್ ಜಾಸ್ತಿ ಆಗ್ತಾ ಇರುತ್ತೆ, ಅವರ ಕಚೇರಿಯಲ್ಲಿ ಶತ್ರು ಕಾಟ ಇರುತ್ತೆ, ವ್ಯಾಪಾರ ಚೆನ್ನಾಗಿ ನಡೀತಾ ಇರೋದಿಲ್ಲ, ಅಂಥವ್ರು ಆದಿತ್ಯ ಹೃದಯ ಪಠಣೆ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನನಗೆ 4ರಿಂದ 5 ದಿವಸ ಸಮಯ ಕೊಡಿ ಸಾಕು.
ಹ್ಮ್ ಹ್ಮ್
ಅವರೇ ಕಮೆಂಟ್ ಮಾಡ್ತಾರೆ, ಗುರುಗಳೇ ನವರಾತ್ರಿ 4ನೇ ದಿವಸ ಆದಿತ್ಯ ಹೃದಯ ಪಠಣೆ ಮಾಡ್ಕೊಂಡೆ ನನಗೆ ಬಹಳ ಒಳ್ಳೇದಾಗ್ತಾ ಇದೆ.
ಹ್ಮ್ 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 ಹ್ಮ್.
ಇಷ್ಟು ರೆಮಿಡಿಗಳನ್ನು ಹೇಳಿ.
ಓಕೆ ಗುರುಜಿ, ಇನ್ನು ನವರಾತ್ರಿಯ 4ನೇ ದಿನದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸಿಕೊಟ್ರಿ, ಧನ್ಯವಾದ ಗುರುಜಿ.
ತುಂಬ ಸಂತೋಷ.
ಓಕೆ ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನಿಮಗೆ ನವರಾತ್ರಿಯ 4ನೇ ದಿನದ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದೀವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀವಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. Thank you so much.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.